ಆಸ್ಟ್ರಾಲಜಿ ಕನ್ಸಲ್ಟೇಷನ್ಸಲ್ಲಿ ಇವನ್ ಜನ 60, 65, 70, 75 ಏಜ್ನವರು ಕೂಡ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ತೆಗೆದುಕೊಳ್ಳೋದು ಭಾರಿ ಆಶ್ಚರ್ಯಕರ ಮಿತ್ರರೆ. ಬಟ್ ಆಶ್ಚರ್ಯ ಆದರೂ ಕೂಡ ಪರವಾಗಿಲ್ಲ. ಬಟ್ ಅವ್ರು ಕೇಳುವಂತಹ ಪ್ರಶ್ನೆಗಳು ಅಥವಾ ಅವರಲ್ಲಿರುವಂಥ ಸಮಸ್ಯೆಗಳು ಬಹಳ ಆಶ್ಚರ್ಯಗೊಳಿಸ್ತವೆ. ಇನ್ಕಮ್ ಬಗ್ಗೆ ಕೇಳ್ತಾರೆ, ದುಡ್ಡು ನನಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ, ಮನೆ ಕಟ್ತೀನ ಅಂತ ಕೇಳ್ತಾರೆ, ಯಾವಾಗ ಚೆನ್ನಾಗಿರ್ತೀನಿ ಅಂತ ಕೇಳ್ತಾರೆ. ಸೊ ಈ ಥರದ ಪ್ರಶ್ನೆಗಳು ಅವರ ಮೈಂಡಲ್ಲಿ 65, 70ನೇ ವಯಸ್ಸಲ್ಲೂ ಕೂಡ ಬರ್ತಾ ಇದೆ ಅಂದರೆ there is something problematic ಅಂತ ಅರ್ಥ. ಜನರು 68, 70, 65ನೇ ವಯಸ್ಸಿಗೆ ನಾನು ಮನೆ ಕಟ್ತೀನ ಅಂತ ಆಸ್ಟ್ರಾಲಜಿ ಕನ್ಸಲ್ಟೇಷನಲ್ಲಿ ಕೇಳ್ತಾರೆ. ಓಕೆ, ಕಟ್ತೀವಿ ಅಂತ ಹೇಳ್ತೀವಿ, ಆದರೆ ಆ ಮನೆಯಲ್ಲಿ ನೀವು ಎಷ್ಟು ದಿನ ಇರ್ತೀರಿ ಅಂತ ಗೊತ್ತಿಲ್ಲ. ಸೊ ಒಂದೊಂದಕ್ಕೆ ಒಂದೊಂದು ಸ್ಟೇಜ್ ಇದೆ ಮಿತ್ರರೆ. ಅದಕ್ಕೆ ಹಿರಿಯರು 4 ಆಶ್ರಮಗಳನ್ನು ಮಾಡಿದ್ದಾರೆ. ಒಂದು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥಾಶ್ರಮ ಮತ್ತು ಸನ್ಯಾಸ ಅಂತೇಳಿ. ವಾನಪ್ರಸ್ಥಾಶ್ರಮ ಅಂದರೆ 60 ವಯಸ್ಸಿನ ನಂತರ ಬರುವಂತಹ ಒಂದು ಸ್ಟೇಜ್. ಇದರಲ್ಲಿ ಎಲ್ಲವನ್ನೂ ಕೂಡ, ಎಲ್ಲ ಪವರ್ಸು, ಎಲ್ಲ ಅಥಾರಿಟಿಯನ್ನು ನೆಕ್ಸ್ಟ್ ಜನ್ರೇಷನ್ಗೆ ಒಪ್ಪಿಸಿಬಿಟ್ಟು ನಾವು ಮುಂದೆ ಹೋಗೋದಕ್ಕೆ ವಾನಪ್ರಸ್ಥಾಶ್ರಮ ಅಂತೀವಿ. But still people are stucked in that muddy waters. ಆ ಕೆಸರಿನಲ್ಲಿ ಇನ್ನೂ ಸಿಕ್ಕಾಕೊಂಡಿರ್ತಾರೆ ಮಿತ್ರರೆ. ಅದರಿಂದ ಇರುವಂಥ ಮುಖ್ಯವಾದ ಕಾರಣ ಆಸೆ, ಆಕಾಂಕ್ಷೆಗಳು. ಇನ್ನೂ ನನಗೆ ಬೇಕು, ಇನ್ನೂ ನಾನು ಜೀವನ ಮಾಡಬೇಕು ಅನ್ನೋ ಒಂದು ಹಂಬಲ ಮತ್ತು ಆಸೆ. ಸೊ ವಾನಪ್ರಸ್ಥಾಶ್ರಮದಲ್ಲಿ ವ್ಯಕ್ತಿ ಸಂಪೂರ್ಣವಾಗಿ ಮೆಡಿಟೇಷನ್ ಸ್ಟೇಜಲ್ಲಿರಬೇಕು. ಸಮಸ್ತ ಅಧಿಕಾರ, ದುಡ್ಡು, ಮೋಹ, ಸಂಬಂಧಗಳು ಎಲ್ಲದರಿಂದನೂ ಕೂಡ ದೂರ ಆಗುವಂತಹ ಪ್ರಯತ್ನ ಕಂಟಿನ್ಯೂಸ್ ಆಗಿ ಪಡ್ತಿರ್ಬೇಕು. ಸೊ ವಾನಪ್ರಸ್ಥಾಶ್ರಮದಲ್ಲಿ ನಿಮಗೆ ಆಸ್ಟ್ರಾಲಜಿ ಕನ್ಸಲ್ಟೇಷನ್ಸ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ ಮಿತ್ರರೆ.